Channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ನಿಮ್ಮ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಗಳಿಗಾಗಿ ನಾವು ಪ್ರಶ್ನೆ ಪತ್ರಿಕೆಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಫಸ್ಟ್ ಪಾರ್ಟಲ್ಲಿ ಕನ್ನಡ ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ ಮತ್ತು ಎಸ್ ಎಸ್ ಅನ್ನು ಕೂಡ ಹಾಕಿದ್ದೀನಿ. ಸೊ ಇವಾಗ ಸೈನ್ಸಲ್ಲಿ ಹಾಕ್ತಾ ಇದ್ದೀನಿ. ಸೊ ಎಲ್ಲ ವಿಡಿಯೋಗಳ ಒಂದೊಂದು ಪಾರ್ಟನ್ನು ಹಾಕಿದ್ದೀನಿ, ತಾವೆಲ್ಲ ಅವುಗಳನ್ನು ನೋಡಬೇಕಾದ್ರೆ 2024-25 SSLC model question paper all subject key answer ಅಂತ ಇದೆ, ಅಲ್ಲಿ ಹೋಗಿದ್ರೆ ಎಲ್ಲವೂ ಸಿಗ್ತವೆ. ಆಮೇಲೆ ಸೈನ್ಸಲ್ಲಿ ಪಾಸಿಂಗ್ ಪ್ಯಾಕೇಜ್ಗಳನ್ನು ಸಹಿತ ಪೋಸ್ಟ್ ಮಾಡಿದ್ದೀನಿ, ಅದನ್ನು ಕೂಡ ನಿಮಗೆ ಸಿಗ್ತದೆ. ಓಕೆನಾ? ವಿಜ್ಞಾನದಲ್ಲಿ ನೋಡೋಣ. ಇದೇ ಥರದ ಪ್ರತಿ ವಿಷಯಗಳಲ್ಲಿ 5 ಸೆಟ್ ಕ್ವಶನ್ ಪೇಪರ್ಗಳನ್ನು ನಿಮಗೆ ಕೊಡ್ತೀವಿ. ಇಷ್ಟಾದರೆ ಖಂಡಿತವಾಗಿ ನೀವು ಪಾಸಕ್ಕೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತೀರಿ. ಬಟ್ ಕೆಲಸ ಚೆನ್ನಾಗಿ ಓದಬೇಕು, ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು, ಬರೆಯೋದನ್ನು ಕಲಿಬೇಕು ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. ಎಸ್, ಎಲ್ರಿಗೂ ಹೇಳೋಕ್ಕಿಂತ ಮುಂಚೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಪಾರ್ಟ್ ಭೌತ ವಿಜ್ಞಾನ, ಫಿಸಿಕಲ್ ಸೈನ್ಸ್. ಫಸ್ಟ್ ಕ್ವಶನ್, ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ 1, ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲು ಬಳಸುವ ಸಾಧನ ಯಾವುದು? ಎ ಗ್ಯಾಲ್ವನೋಮೀಟರ್, ಬಿ ವಿದ್ಯುತ್ ಜನಕ, ಸಿ ಅಮಿಮೀಟರ್, ಡಿ ವಿದ್ಯುತ್ ಮೋಟಾರ್. ಇಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದಿಸೋದಿದೆ, ಸೊ ವಿದ್ಯುತ್ ಜನಕ ಅನ್ನೋದು ಸರಿಯಾದ ಉತ್ತರ. ಎಸ್, ಪ್ರಶ್ನೆ 2, ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ, ವಿದ್ಯುತ್ ಪ್ರಭಾವ ಮತ್ತು ರೋಧದ ನಡುವಿನ ಸಂಬಂಧವನ್ನು ತೋರಿಸುವ ಸರಿಯಾದ ಸೂತ್ರ ಏನು? I is equal to R divided by V, I is equal to VR, V is equal to I divided by R, R is equal to V divided by I, R, I ಅಂತ ಇದೆ. So the right answer option D, R is equal to V divided by I. ಪ್ರಶ್ನೆ 3, ಫ್ಲೆಮಿಂಗನ ಬಲಗೈ ನಿಯಮದಲ್ಲಿ ಮಧ್ಯದ ಬೆರಳು ಯಾವುದನ್ನು ಸೂಚಿಸುತ್ತದೆ? ಎ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು, ಬಿ ಕಾಂತಕ್ಷೇತ್ರದ ದಿಕ್ಕು, ಸಿ ವಾಹಕದ ಚಲನೆಯ ದಿಕ್ಕು, ಡಿ ಯಾಂತ್ರಿಕ ಬಲದ ದಿಕ್ಕು. ಸೊ the right answer ಏನಪ್ಪ ಅಂದರೆ ಅದು ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಫ್ಲೆಮಿಂಗನ ಬಲಗೈ ನಿಯಮದಲ್ಲಿ ಹೆಬ್ಬೆರಳು ಸೂಚಿಸ್ತದೆ, ಮಧ್ಯದ ಬೆರಳು ಸೂಚಿಸ್ತದೆ, ಸಾರಿ. ಇನ್ನು ಒಂದಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ 4 ಕೇಳಿದರೆ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ ನೋಡಿ. ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶಿಸಬೇಕು, ಆದರೆ ಇದು ಸಂಭವನೀಯವಲ್ಲ. ಪ್ರಶ್ನೆ 5, ಮಸೂರದ ಸಾಮರ್ಥ್ಯದ SI ಏಕಮಾನವನ್ನು ತಿಳಿಸಿ. ಡಯಾಪ್ಟರ್ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರಲಿ, ಯಾಕಂದ್ರೆ ಇದು ಕೂಡ ಕ್ವಶನ್ ನಿಮಗೆ ಬಹಳ ಸಾರಿ ಕೇಳ್ತಾರೆ. ಆರನೇ ಪ್ರಶ್ನೆ, ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಅಮಿಮೀಟರ್ ಮತ್ತು ಪ್ಲಗ್ ಕೀ ಇವುಗಳನ್ನು ಒಳಗೊಂಡಿರುವ ಒಂದು ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನು ಬರೀರಿ ಅಂತ ಕೇಳಿದ್ದಾರೆ. ವಿದ್ಯುತ್ ಕೋಶ ಇರಬೇಕು, ವಿದ್ಯುತ್ ಬಲ್ಬ್ ಇರಬೇಕು, ಅಮಿಮೀಟರ್ ಇರಬೇಕು, ಪ್ಲಗ್ ಕೀ ಇರಬೇಕು. ಈ ತನಾಗಿರ್ತಕ್ಕಂಥ ನಾವೇನು ಮಾಡ್ಬೋದು, ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ಒಂದು ಜೋಡಿಸ್ಬೋದು. ಕೀ ಇದೆ, ಅಮಿಮೀಟರ್ ಇದೆ, ವಿದ್ಯುತ್ ಮಂಡಲ ಐ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಏನು ಮಾಡಿದ್ದೀವಿ, ತೋರಿಸಿದ್ದೀವಿ. I K A ಅದೇ. ಆಮೇಲೆ ಇದು ಕೂಡ ಸ್ವಿಚ್ಚು ಕೂಡ ಇಲ್ಲಿ ಏನು ಮಾಡಿದ್ದಾರೆ, ಹಾಕಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ರಿ. ಮುಂದಿನ ಪ್ರಶ್ನೆ 7, 15 ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇಟ್ಟಿದ್ದಾರೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡಿಲಿಕ್ಕೆ ಪರದೆಯನ್ನ ದರ್ಪಣದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಎಸ್, ಬರ್ಕೊಳ್ಳೋಣ. S, 1 divided by V plus 1 divided by U is equal to 1 divided by F. So 1 divided by V is equal to 1 divided by F minus 1 divided by U. ಅಂದರೆ ಯು ಎಷ್ಟಿದೆ ಇದರಲ್ಲಿ?
-25, ಎಫ್ ಇದೆ -15. ಸೊ ಅವಾಗೆಲ್ಲ 1 ಡಿವೈಡೆಡ್ ಬೈ ವಿ ಮಾಡಿದಾಗ ಎಷ್ಟು ಬಂತು ನಮಗೆ? ಟೋಟಲಿ 37.5 ಸೆಂಟಿಮೀಟರ್. ಅಂದರೆ ಪರದೆಯನ್ನು ನಿಮ್ನ ದರ್ಪಣದಿಂದ 37.5 ಸೆಂಟಿಮೀಟರ್ ದೂರದಲ್ಲಿ ಇಡಬೇಕಂತಿದೆ. ಸೂತ್ರ ನೋಡಿಕೊಂಡು ಚೆನ್ನಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿ. ಒಂದಂತೂ ಲೆಕ್ಕ ಖಂಡಿತವಾಗಿ ಕೇಳ್ತಾ ಇದ್ದಾರೆ. ಇನ್ನೊಂದು ಪ್ರಶ್ನೆ ಇದೆ ನೋಡಿ. ಒಂದು ನಿಮ್ನ ಮಸೂರದ ಸಂಗಮ ದೂರ 15 ಸೆಂಟಿಮೀಟರ್, ಮಸೂರದಿಂದ ಪ್ರತಿಬಿಂಬ 10 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗುವ ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು ಅಂತ ಕೇಳಿದ್ದಾರೆ. ವಸ್ತು ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಸೊ ನೋಡೋಣ ಲೆಕ್ಕ. ಎಸ್, ಸೂತ್ರ ಇದೆ 1 divided by V is equal to 1 divided by U plus U is equal to 1 divided by F. So 1 divided by U ಕಂಡುಹಿಡಬೇಕಾದ್ರೆ 1 divided by V minus 1 divided by F. So ಬರ್ಕೊಳ್ಳೋಣ, -10 ಇದೆ, -15. ಸೊ ಅದನ್ನು ಲೆಕ್ಕ ಹಾಕಿದಾಗ +2 -3 +2 divided by 30. So is equal to -1 divided by 30. So U is equal to -30 centimetre. ಅಂದರೆ ವಸ್ತುವನ್ನು ನಿಮ್ನ ಮಸೂರದಿಂದ 30 ಸೆಂಟಿಮೀಟರ್ ದೂರದಲ್ಲಿ ಇಡಬೇಕು ಅನ್ನೋ ಉತ್ತರವನ್ನು ಬರಿಬೇಕು. ಶಕ್ತಿಯ ಆಕಾರ ಅಂತ ಇದೆ. ಸೊ ಇವಾಗ ಈ ಸಿಲೆಬಸ್ಸಲ್ಲಿ ಅದನ್ನು ಇಲ್ಲ. ಪ್ರಶ್ನೆ 9 ಕೂಡ ಇಲ್ಲ. 10ನೇ ಪ್ರಶ್ನೆಗೆ ಹೋಗುವ. ಪೀನ ಮಸೂರದ 2F1ನಲ್ಲಿ ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಉಂಟಾಗುವಿಕೆಯನ್ನು ತೋರಿಸೋ ರೇಖಾಚಿತ್ರ ಬರೀರಿ. ಈ ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ. F1 ಮಸೂರದ ಪ್ರಧಾನ ಸಂಗಮವಾಗಿರಲಿ ಅಂತ ಕೇಳಿದ್ದಾರೆ. ಏನು ಬರಿತೀರಿ? ಶಕ್ತಿಯ ಸೊ ಅವಾಗ ಅಲ್ಲಿರ್ತಕ್ಕಂಥದ್ದು ಪ್ರಶ್ನೆ 10. ಎಸ್, ಸೊ ಇದು ಏನಾಗಬೇಕಪ್ಪ ಅಂದ್ರೆ ಬರಬೇಕು A M B 2F1 2F2, ಇದು N ಇದೆ, ಇಲ್ಲಿ F1 ಇದೆ, ಇಲ್ಲಿ F2 ಇದ್ದಾವೆ. ಸೊ ಇಷ್ಟು ನೀವೇನು ಬರಬೇಕು, ರೇಗಳನ್ನು ತೆಗಿಬೇಕು. ಪ್ರತಿಬಿಂಬದ ಸ್ಥಾನ 2F2 ದಲ್ಲದ ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ ಅಂತ ಬರೆದ್ರೆ ಖಂಡಿತವಾಗಿ ಕೊಡ್ತಾರೆ. ರೇ ಡಯಾಗ್ರಾಮ್ಗಳನ್ನ ಕಂಪಲ್ಸರಿ ಪ್ರಾಕ್ಟೀಸ್ ಮಾಡಬೇಕು. ಒಂದಂತೂ ಕೂಡ ನಿಮ್ನದ್ ಬರ್ಬೋದು, ಪೀನಾ ಬರ್ಬೋದು, ಗೋಲಿಯ ದರ್ಪಣದ ಬರ್ಬೋದು. 12 ಈ ಥರ ರೇಖಾಚಿತ್ರಗಳಿದ್ದಾವೆ. 12ರಲ್ಲಿ ಒಂದಂತೂ ಫಿಕ್ಸ್, ಚೆನ್ನಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಮುಂದಿನ ಪ್ರಶ್ನೆ, ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣವನ್ನು ಭೂಸಂಪರ್ಕ ತಂತಿಗೆ ಜೋಡಿಸೋದು ಅಗತ್ಯ ಏಕೆ ವಿವರಿಸ್ತೀರಿ. ಏಕೆಂದರೆ ಈ ಭೂಸಂಪರ್ಕ ತಂತಿ ಏನು ಮಾಡ್ತದಪ್ಪ ಅಂದ್ರೆ ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಸುರಕ್ಷಣೆ ಮಾಡ್ತದ. ಕಡಿಮೆ ರೋಧವನ್ನು ಹೊಂದಿರೋದ್ರಿಂದ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡ್ತದ. ಉಪಕರಣದಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮವನ್ನಾಗಿ ಮಾಡಿ ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತವನ್ನು ಮಾಡೋದಿಲ್ಲ. ಇದು ಇಂಪಾರ್ಟೆಂಟ್. ಇನ್ನೊಂದು ಕೇಳಿದರೆ ವಿದ್ಯುತ್ ಕಾಂತೀಯ ಪ್ರೇರಣೆಗೆ ಸಂಬಂಧಿಸಿದಂತೆ ಫ್ಯಾರಡೆ ಪ್ರಯೋಗವನ್ನು ವಿವರಿಸಿರಿ. ನೇರ ಮತ್ತು ಪರ್ಯಾಯ ವಿದ್ಯುತ್ ಪ್ರವಾಹಗಳಿಗಿರುವ ವ್ಯತ್ಯಾಸವನ್ನು ತಿಳಿಸಿ. ಸೊ ಇದು ಫ್ಯಾರಡೆಯ ಪ್ರಯೋಗ. ಏನದು? ಹೆಚ್ಚಿನ ಸಂಖ್ಯೆಯ ಸುತ್ತುಗಳನ್ನು ಹೊಂದಿರುವ ತಾಮ್ರದ ತಂತಿ ಸುರುಳಿಯನ್ನು ತೆಗೆದುಕೊಂಡು ಸುರುಳಿಯ ಎರಡೂ ತುದಿಗಳನ್ನು ಗ್ಯಾಲ್ವನೋಮೀಟರ್ಗೆ ಸಂಪರ್ಕಿಸಬೇಕು. ಒಂದು ಪ್ರಬಲ ಕಾಂತವನ್ನು ತೆಗೆದುಕೊಂಡು ಅದರ ಒಂದು ಧ್ರುವವನ್ನು ಸುರುಳಿಯ ಒಳಗೆ ಚಲಿಸುವಂತೆ ಮಾಡಬೇಕು. ಗ್ಯಾಲ್ವನೋಮೀಟರ್ ಸೂಜಿಯ ವಿಚಲನೆ ಹೊಂದುತ್ತದೆ. ಇದು ಸುರುಳಿಯಲ್ಲಿ ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಸೂಚಿಸುತ್ತದೆ.
ಇದೇ ರೀತಿ ಕಾಂತವನ್ನು ಸುರುಳಿಯಿಂದ ಹಿಂದೆ ತೆಗೆದುಕೊಂಡಾಗಲೂ ಈ ಗ್ಯಾಲ್ವನೋಮೀಟರ್ನ ಸೂಜಿಯ ವಿಚಲನೆ ಹೊಂದುತ್ತದೆ ಮತ್ತು ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಸೂಚಿಸ್ತದೆ. ಇನ್ನು ನೇರ ವಿದ್ಯುತ್ ಪ್ರವಾಹ ಮತ್ತು ಪರ್ಯಾಯ ವಿದ್ಯುತ್ ಪ್ರವಾಹದ ವ್ಯತ್ಯಾಸ ಅಂದ್ರೆ ನೇರ ಇದು ಒಂದೇ ದಿಕ್ಕಿನಲ್ಲಿ ಇರ್ತದೆ, ವಿದ್ಯುತ್ ಪ್ರವಾಹ ಇದು ನಿಯತಕಾಲಿಕವಾಗಿ ತನ್ನ ದಿಕ್ಕನ್ನು ಬದಲಾಯಿಸ್ತಾ ಹೋಗ್ತದೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸೋ ಬದಲು ಸಮಾಂತರವಾಗಿ ಜೋಡಿಸೋದ್ರಿಂದ ಆಗೋ ಪ್ರಯೋಜನಗಳೇನು ಅಂತ ಕೇಳಿದ್ದಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ನೋಡಿ, ಈ ವಿದ್ಯುತ್ ಕ್ರಮಗಳನ್ನ ಉಪಕರಣಗಳನ್ನ ಸಮಾಂತರ ಕ್ರಮದಲ್ಲಿ ನಾವು ಜೋಡಿಸಿದಾಗ ಈ ಸಮಾಂತರ ಮಂಡಲ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹ ವಿಭಜಿಸ್ತದೆ. ಒಂದು ಘಟಕ ವಿಫಲವಾದರೆ ಉಳಿದ ಮಂಡಲದಲ್ಲಿ ವಿದ್ಯುತ್ ಮುರಿದು ಹೋಗೋದಿಲ್ಲ. ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧ ಕಡಿಮೆ ಮಾಡ್ತದೆ. ಆದ್ದರಿಂದ ವಿದ್ಯುತ್ ಉಪಕರಣಗಳು ಅವುಗಳ ರೋಧಕ್ಕನುಗುಣವಾದ ವಿದ್ಯುತ್ ಪ್ರವಾಹ ಪಡಿತಾವೆ. ಮುಂದಿನ ಪ್ರಶ್ನೆ, ಅಮಿಮೀಟರ್ ಮತ್ತು ವೋಲ್ಟಮೀಟರ್ಗಳನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸ್ತಾರೆ, ಅವುಗಳ ಕಾರ್ಯ ಏನು? ಇಲ್ಲಿ ಅಮಿಮೀಟರ್ ಅನ್ನ ವಿದ್ಯುತ್ ಮಂಡಲದಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ, ವೋಲ್ಟಮೀಟರ್ ಅನ್ನ ವಿದ್ಯುತ್ ಮಂಡಲದಲ್ಲಿ ಸಮಾಂತರವಾಗಿ ಜೋಡಿಸ್ತಾರೆ. ಅಮಿಮೀಟರ್ ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರ ಅಳಿತದ, ವೋಲ್ಟಮೀಟರ್ ವಿದ್ಯುತ್ ಮಂಡಲದಲ್ಲಿನ ವಾಹಕ ತುದಿಗಳ ನಡುವಿನ ವಿಭವಾಂತರವನ್ನು ಅಳಿತದ. ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೂಡ ಇದನ್ನು ಕೇಳಿದ್ರು, ಇಂಪಾರ್ಟೆಂಟೇ ಅದ. ಮುಂದಿನ ಪ್ರಶ್ನೆ, ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನು ಬರೀರಿ. ಏನು ಬರಿಬಹುದು? ಬೆಳಕಿನ ವಕ್ರೀಭವನ ಅಂದ್ರೆ ಏನಪ್ಪ ಅಂದ್ರೆ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗ್ತದೆ. ಇನ್ನು ವಕ್ರೀಭವನದ ಎರಡು ನಿಯಮಗಳು. ಫಸ್ಟ್ ಒನ್, ಪತನ ಕಿರಣ ವಕ್ರೀಭವನ ಕಿರಣ ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಒಂದೇ ಸಮತಲದಲ್ಲಿ ಇರ್ತವೆ. ಅಂದ್ರೆ ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತೆ ನೀಡಿರುವ ಜೋಡಿ ಮಾಧ್ಯಮಗಸಿಗೆ ಪತನ ಕೋನದ ಸೈನು ಮತ್ತೆ ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರ್ತದೆ. ಎರಡನೇದು, ಗಾಳಿಯಲ್ಲಿ ಬೆಳಕಿನ ವೇಗ ಮಾಧ್ಯಮದಲ್ಲಿ ಬೆಳಕಿನ ವೇಗಗಳಿರುವ ಅನುಪಾತ. ಇನ್ನು ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ವಜ್ರದಲ್ಲಿ ಬೆಳಕಿನ ವೇಗಗಳ ಅನುಪಾತ 2.42 ಅಂತಕ್ಕಂಥದ್ದು ಇತ್ತು. ಸೊ ಇಷ್ಟು ಏನಾಗಿತ್ತಪ್ಪ ಅಂದರೆ ಬೆಳಕಿನ ವಕ್ರೀಭವನದ ನಿಯಮಗಳನ್ನು ಕೊಟ್ಟೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕೇವಲ ಫಿಸಿಕಲ್ ಸೈನ್ಸ್ನಲ್ಲಿ ಫಿಸಿಕ್ಸ್ದು ಮಾತ್ರ ಸಾಕು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೆಮಿಸ್ಟ್ರಿ ಮತ್ತು ಬಯೋಗಳನ್ನು ತೆಗೆದುಕೊಂಡು ಬರ್ತೀನಿ. ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಉಳಿದ ಎಲ್ಲ ಪ್ರಶ್ನೆ ಪತ್ರಿಕೆಗಳ.